Hi friends, welcome back my YouTube channel. ನೋಡಿ, ಎಲ್ಲ ಮಲ್ಲಿಗೆ ಗಿಡಗಳನ್ನು ನಾವು ನಿನ್ನೆ ಸಂಜೆ ಟೆರಿಸ್ ಮೇಲೆ ತಗೊಂಡು ಬಂದು ಇಟ್ಟಿದ್ದೇವೆ. ಅಂದರೆ ಸ್ಟಾರ್ಟಿಂಗ್ ನಾನು ಎಲ್ಲ ಗಿಡಗಳನ್ನು ಮನೆಯ ಮುಂದೆ ಅಂಗಳದಲ್ಲಿ ಪ್ಲಾಸ್ಟಿಕ್ ಕವರ್ ಹಾಕಿ ಆ ಥರ ನೆಲ ನೆಲದ ಮೇಲೆ ಇಟ್ಟಂಥ ವಿಡಿಯೋ ನೀವು ನೋಡಿರ್ಬೋದು ಆಲ್ಮೋಸ್ಟ್ ಎಲ್ಲರೂ. ಅದು ಗಿಡಗಳಿತ್ತಲ್ವ, ಅಲ್ಲಿ ನನಗೆ ಪ್ಲೇಸ್ ಎಲ್ಲ ಸಾಕಾಗ್ತಾ ಇರಲಿಲ್ಲ. ಅಂದರೆ ಸ್ಟಾರ್ಟಿಂಗ್ ಸ್ವಲ್ಪ ಗಿಡ ಇದ್ದದಲ್ವ, ಹಾಗೆ ಕೆಳಗಡೆ ಮಾಡಿದ್ದು ನಾನು. ನೋಡಿ, ಇಲ್ಲಿ ಫೋಟೋದಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಎಲ್ಲ ಹತ್ರ ಹತ್ರ ಇತ್ತು. ಹಾಗೆಲ್ಲ ತಗೊಂಡು ಬಂದು ಇಲ್ಲಿ ಮೇಲ್ಗಡೆಗೆ ದೂರ ದೂರ ಇಟ್ಟಿದ್ದೇವೆ. ಇಲ್ಲಿ ಸ್ವಲ್ಪ ಬಿಸಿಲು ಕೂಡ ಚೆನ್ನಾಗಿ ಎಲ್ಲ ಗಿಡಗಳಿಗೆ ಬೀಳ್ತಾ ಕೂಡ ಇದೆ. ಹಾಗೆ ಅಲ್ಲಿ ಕೆಳಗಡೆ ಇರುವಾಗ ಸೈಡಲ್ಲಿ ಇದ್ದಂಥ ಗಿಡಗಳಿಗೆಲ್ಲ ಸರಿಯಾಗಿ ಬಿಸಿಲೆಲ್ಲ ಬೀಳ್ತಾ ಇರಲಿಲ್ಲ. ಹಾಗೆಲ್ಲ ತಗೊಂಡು ಬಂದು ಇಟ್ಟಿದ್ದೇವೆ. ಇಲ್ಲಿ ನೀರಿನ ವ್ಯವಸ್ಥೆ ಕೂಡ ಇರಲಿಲ್ಲ ಅಲ್ವಾ ಮೊದಲು, ಅದೆಲ್ಲ ಮಾಡಿ ಆಗಿದೆ. ಹಾಗೆ ಇಲ್ಲಿ ತಗೊಂಡು ಬಂದು ಇಟ್ಟಿದ್ದೇವೆ ಎಲ್ಲ ಗಿಡಗಳನ್ನು. ನೋಡಿ, ಆ ಕಡೆ ಗ್ರೀನ್ ಗ್ರೋ ಬ್ಯಾಗ್ ಇದೆ ಅಲ್ವಾ, ಸಣ್ಣ ಗಿಡಗಳನ್ನೆಲ್ಲ ಆ ಕಡೆ ಇಟ್ಟಿದ್ದೇವೆ. ಇದು ದೊಡ್ಡ ಗಿಡ, ದೊಡ್ಡ ಗಿಡ ಇರೋದು ಇಪ್ಪತ್ತು ಗಿಡ ಮಾತ್ರ, ಅದನ್ನೆಲ್ಲ ಈ ಕಡೆ ತಗೊಂಡು ಬಂದು ಇಟ್ಟಿದ್ದೇವೆ. ಅಂದರೆ ಇವತ್ತು ಗೊಬ್ಬರ ಹುಡಿ ಕೂಡ ಹಾಕ್ತಾ ಇದ್ದೇನೆ ನಾನು, ಅದರ ಬಗ್ಗೆ ಕೂಡ ನಿಮಗೆ ವಿಡಿಯೋದಲ್ಲಿ ಮುಂದಕ್ಕೆ ಹಾಕ್ತಾ ಹೋಗ್ತೇನೆ. ಕೆಲವರೆಲ್ಲ ಕೇಳ್ತಾ ಇದ್ರು ನೀವು ಯಾವ ಥರ ಗೊಬ್ಬರ ಹಾಕುದಂತ. ನಾನು ಆದಷ್ಟು ಸಾವಯವ ಗೊಬ್ಬರನೇ ಹಾಕುದಂದರೆ ಸಗಣಿ ಹುಡಿ, ಇಲ್ಲಾಂದರೆ ಎರೆಹುಳು ಗೊಬ್ಬರ, ಇಲ್ಲ ಆಲ್ಮೋಸ್ಟ್ ನೆಲಕಡಲೆ ಹಿಂಡಿ, ಕಹಿಬೇವಿನ ಹಿಂಡಿ ಮಿಕ್ಸ್ ಮಾಡಿ ಈ ಥರನೂ ಹಾಕ್ತಾ ಇದ್ದೇನೆ. ರಾಸಾಯನಿಕ ಸ್ವಲ್ಪ ಯೂಸ್ ಮಾಡ್ತಾ ಇಲ್ಲ, ಗೊತ್ತಿಲ್ಲ ಮುಂದೆ ಯೂಸ್ ಮಾಡ್ತೀನಂತ. ಆದರೆ ಗ್ರೋ ಬ್ಯಾಗಲ್ಲಿ ನಾವು ನೆಡುವುದಾದರೆ ರಾಸಾಯನಿಕ ಹಾಕಬಾರ್ದಂತ ಹೇಳ್ತಾರೆ. ನಾನು ಇಷ್ಟವರೆಗೆ ಹಾಕಲಿಲ್ಲ, ಹಾಕುವಾಗ ನೋಡುವ, ನಿಮಗೆ ಕೂಡ ಹೇಳ್ತೇನೆ. ನಾನು ಯೂಸ್ ಮಾಡಿದರೆ ಹೇಳ್ತೇನೆ, ನಾನು ಇಷ್ಟವರೆಗೆ ಮಾಡಲಿಲ್ಲ. ಹಾಗೆ ಸ್ಪ್ರೇ ಎಲ್ಲ ಆರ್ಗಾನಿಕ್ಕೆ ಮಾಡಿದ್ದು. ಸ್ಟಾರ್ಟಿಂಗ್ ಕೂಡ ಚಿಗುರು ಬರಲಿಕ್ಕೆಲ್ಲ ಸ್ಪ್ರೇ ಎಲ್ಲ ಇತ್ತಲ್ವ, ಅದು ಕೂಡ ಆರ್ಗಾನಿಕ್ಕೆ ಮಾಡಿದ್ದು ನಾನು. ನೀವು ವಿಡಿಯೋ ಎಲ್ಲ ನೋಡಿರ್ಬೋದು ಆಲ್ಮೋಸ್ಟು. ನೋಡಿ, ಇವಾಗ ನಾನು ಗೊಬ್ಬರ ಹುಡಿ ಹಾಕ್ತಾ ಇದ್ದೇನೆ. ಗ್ರೋ ಬ್ಯಾಗಿಗೆ ನಾವು ಗೊಬ್ಬರ ಹುಡಿ ಹಾಕುವಾಗ ಮಣ್ಣು ತುಂಬ ಮೇಲ್ಗಡೆ ತನಕ ಇದ್ದರೆ ಮಣ್ಣನ್ನು ನಾವು ಸ್ವಲ್ಪ ತೆಗ್ ತೆಗೆದುಕೊಳ್ಬೇಕು, ಹೊರಗಡೆ ತೆಗೆದುಕೊಂಡು ಆಮೇಲೆ ಗೊಬ್ಬರ ಹುಡಿ ಹಾಕಬೇಕು. ಇದರಲ್ಲಿ ಮಣ್ಣು ಅಷ್ಟು ಮೇಲ್ಗಡೆ ತನಕ ಇಲ್ಲ. ಹಾಗೆ ನಾನು ಗೊಬ್ಬರ ಕೂಡ ಹುಡಿ ಕೂಡ ಸ್ವಲ್ಪ ಹಾಕ್ಕೊಳ್ತಾ ಇದ್ದೇನೆ. ಅಂದರೆ ಸ್ವಲ್ಪ ತರಗೆಲೆಯನ್ನು ಸೈಡಿಗೆ ಹಾಕ್ಕೊಂಡು ಗೊಬ್ಬರ ಹುಡಿ ಹಾಕಿ ಅದನ್ನು ಫುಲ್ಲು ಸ್ಪ್ರೆಡ್ ಮಾಡಿ ಅಲ್ಲಿಗೆ ಹಾಕ್ಕೊಳ್ತಾ ಇದ್ದೇನೆ. ನೀವು ಮಣ್ಣು ತುಂಬ ತೆಗೆದಾದರೆ ಮಣ್ಣು ತೆಗೆದು ಸ್ವಲ್ಪ ಗೊಬ್ಬರ ಹುಡಿ ಹಾಕಿ ಆನಂತರ ಪುನಃ ಮಣ್ಣು ಹಾಕ್ಬೋದು. ಹಾಗೆ ನಾನು ಈ ಥರ ಗೊಬ್ಬರ ಹುಡಿ ಇಲ್ಲಾಂದರೆ ಎರೆಹುಳು ಗೊಬ್ಬರ ಹುಡಿ ಯಾವುದಾದ್ರೂ ಒಂದು ತಿಂಗಳಿಗೆ ಒಂದು ಬಾರಿ, ಅಂದರೆ ಗೊಬ್ಬರ ಹುಡಿ ಹಾಕಿದರೆ ಎರೆಹುಳು ಗೊಬ್ಬರ ಹುಡಿ ಹಾಕಬೇಕಂತ ಏನಿಲ್ಲ, ಯಾವುದಾದ್ರೂ ಒಂದು. ಅಂದರೆ ಈ ಮಂತ್ ಅಂದರೆ ಈ ಮಂತ್ ನಾನು ಎರೆಹುಳು ಗೊಬ್ಬರ ಹುಡಿ ಹಾಕಿದರೆ ನೆಕ್ಸ್ಟ್ ಮಂತ್ ಸಗಣಿ ಗೊಬ್ಬರ ಹುಡಿ ಆ ಥರ ಹಾಕೋದು. ನೀವು ಯಾವ ಥರ ಮಾಡ್ತಾಯಿದ್ರು ಅದೇ ಥರ ಮಾಡಿ. ಹೊಸದಾಗಿ ಯಾರಾದರೂ ನೋಡುವವರಿದ್ದರೆ ಈ ವಿಡಿಯೋ ಯೂಸ್ ಆಗ್ಬೋದಂತ ಈ ವಿಡಿಯೋ ಮಾಡ್ತಾ ಇದ್ದೇನೆ.
ಕೆಲವರೆಲ್ಲ ಗಿಡ ಕೊಡ್ತೀರಾ ಅಂತ ತುಂಬ ಮಂದಿ ಕಮೆಂಟ್ಸಲ್ಲಿ ಕೇಳಿದರು. ಗಿಡ ಮಾಡುವಂತ ಇದ್ದೇನೆ, ಮಾಡುವಾಗ ಖಂಡಿತವಾಗ್ಲೂ ನಾನು ಕೊಡ್ತೇನೆ. ಇವಾಗ ನಾನು ನೆಟ್ಟದಷ್ಟೇ ಅಲ್ವಾ, ನನ್ನ ಗಿಡಗಳು ಕೂಡ ಸಣ್ಣ ಸಣ್ಣ ಗಿಡಗಳು. ನಾನು ನನಗೆ ಬೇಕಾದಷ್ಟು ಹತ್ತು ಗಿಡ ಈ ಥರ ಮಾಡ್ತಾ ಇರೋದಷ್ಟೇ. ತುಂಬ ಗಿಡ ಮಾಡುವಾಗ ನಾನು ಗ್ಯಾರಂಟಿ ನನ್ನ ಹತ್ರ ಇದ್ದರೆ ಯಾರಿಗಾದರೂ ಬೇಕಾದರೆ ಕೊಡ್ತೇನೆ. ಅದರ ಬಗ್ಗೆನೂ ನಿಮಗೆ ಗಿಡ ಇರುವಾಗ ವಿಡಿಯೋದಲ್ಲಿ ಹೇಳ್ತೇನೆ. ಹಾಗೆ ಯಾರಾದರೂ ಹೊಸೊಬ್ಬರು ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ನನಗೊಂದು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನು ಮುಂದಕ್ಕೆ ಯಾವ ಥರ ಗಿಡದ್ದು ಪ್ರೋಸೆಸ್ ಎಲ್ಲಿದೆ ಎಲ್ಲ ವೀಡಿಯೋನ ಹಾಕ್ತಾ ಇರ್ತೇನೆ. Okay friends, thank you, bye.